ಕೇಸಾಪುರ ಶ್ರೀ ಸಂಗಮೇಶ್ವರ ಪಿಕೆಪಿಎಸ್ಗೆ 12 ನಿರ್ದೇಶಕರ ಅವಿರೋಧ ಆಯ್ಕೆ. ಮುಂದುವರೆದ ಅವಿರೋಧ ಆಯ್ಕೆ ಪರಂಪರೆ. ಮುದ್ದೇಬಿಹಾಳ ತಾಲೂಕಿನ ಕೇಸಾಪುರದ ಶ್ರೀ ಸಂಗಮೇಶ್ವರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಗಳಿಗೆ ಸೋಮವಾರ 12 ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾದರು. ಚನ್ನಬಸಪ್ಪ ಸಂಗಪ್ಪ ಕುಸ್ತಿ, ಬಾಲಪ್ಪ ಭೀಮಪ್ಪ ತಳವಾರ್, ಅಶೋಕ್ ಹನುಮಪ್ಪ ವಾಲಿಕಾರ್, ಗುರುಸಿದ್ದಪ್ಪ ಜ್ಞಾನಪ್ಪ ಗೌಡರ್, ಹನುಮಂತಪ್ಪ ಮಲ್ಲಪ್ಪ ಕಂಗಳ್, ಭುವನೇಶ್ವರಿ ಬಸವರಾಜ್ ಪಡಶೆಟ್ಟಿ, ಜ್ಯೋತಿ ಶ್ರೀನಿವಾಸ್ ವಡ್ಡರ್, ಜಗದೀಶ್ ಪಂಪನ್ನವರ್, ಶರಣಪ್ಪ ಗಂಗಾವತಿ, ಶರಣಪ್ಪ ವಡ್ಡರ್, ಸಿದ್ದಪ್ಪ ತಳವಾರ್, ಗಿರಿಜಾ ಪಾಟೀಲ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ವೀರೇಶ್ ಬಳಿಗಾರ್ ಘೋಷಣೆಯನ್ನ ಮಾಡಿದ್ದಾರೆ. ಅವಿರೋಧವಾಗಿ ಆಯ್ಕೆಯಾಗಿ ಮಾತನಾಡಿದ ನಿರ್ದೇಶಕರಾದ ಸಿದ್ದಪ್ಪ ತಳವಾರ್, ಜಗದೀಶ್ ಪಂಪನ್ನವರ್, ಶರಣಪ್ಪ ವಡ್ಡರ್, ನಮ್ಮ ಸಂಗಮೇಶ್ವರ ಪಿಕೆಪಿಎಸ್ 1999ರಲ್ಲಿ ಸ್ಥಾಪಿತವಾಗಿದೆ. ಅಲ್ಲಿಂದ ಇಲ್ಲಿಯವರೆಗೆ ಪಕ್ಷಾತೀತ ಜಾತ್ಯತೀತವಾಗಿ ಅವಿರೋಧವಾಗಿ ಆಯ್ಕೆ ಮಾಡಿಕೊಂಡು ಬರಲಾಗುತ್ತಿದೆ. ಅತಿ ಕಡಿಮೆ ಅವಧಿಯಲ್ಲಿ ಕೇಸಾಪುರ ಸಂಗಮೇಶ್ವರ ಪಿಕೆಪಿಎಸ್ ಆರ್ಥಿಕವಾಗಿ ಹೆಚ್ಚು ಲಾಭಾಂಶವನ್ನು ಪಡೆಯುತ್ತಾ ಅಭಿವೃದ್ಧಿಯ ಪಥದತ್ತ ಸಾಗುತ್ತಿದೆ. ಅತ್ಯುತ್ತಮ ಸಹಕಾರಿ ಸಂಘವೆಂದು ಜಿಲ್ಲೆಯಲ್ಲಿ ಗುರುತಿಸಿಕೊಂಡಿದೆ. ಸೊಸೈಟಿಯಿಂದ ಸಿಗುವಂತಹ ಸೌಲಭ್ಯಗಳನ್ನು ನಮ್ಮ ಸಂಘದ ಸದಸ್ಯರಿಗೆ ಒದಗಿಸುತ್ತಿದೆ. ರೈತರ ಅನುಕೂಲತೆಗೆ ಸದಾ ಮುಂದೆ ಇದೆ ಮತ್ತು ಸ್ವಂತ ಕಟ್ಟಡವನ್ನ ಹೊಂದಿದೆ ಹಾಗೂ ಯರಗಲ್ನಲ್ಲಿ ಶಾಖೆಯನ್ನ ಮಾಡಲಾಗಿದೆ ಎಂದು ಅವಿರೋಧವಾಗಿ ಆಯ್ಕೆ ಮಾಡಿದ ಊರಿನ ಹಿರಿಯರಿಗೆ, ಸದಸ್ಯರಿಗೆ ಈ ವೇಳೆ ಕೃತಜ್ಞತೆಯನ್ನ ಸಲ್ಲಿಸಿದರು.
ಧನ್ಯವಾದಗಳು. ಈಗೇನದ ನಮ್ಮದು ಅಲ್ಲಿ ಬಿಜೆಪಿನೂ ಅದಾವ, ಕಾಂಗ್ರೆಸ್ನೂ ಅದಾವ, ಎಲ್ಲ ಹೊರತುಪಡಿಸಿ ಏನದ ನಾವು ಏಕ ಒಂದು ಪಕ್ಷಾತೀತವಾಗಿ ಏನದ ನಮ್ಮನ್ನ ಆಯ್ಕೆ ಮಾಡಿದಕ್ಕೆ ಎಲ್ಲ ಆರು ಹಳ್ಳಿ ಜನರಿಗೆ ಏನದ ಧನ್ಯವಾದಗಳು.
ನನ್ನ ಹೆಸರು ಶರಣಪ್ಪ ಯಮನಪ್ಪ ವಡ್ಡರ್ ಅಂತೇಳಿ. ಇದು ನನ್ನ ಎರಡನೇ ಅವಧಿಗೆ ನಮ್ಮನ್ನು ಮರು ಆಯ್ಕೆ ಮಾಡಿದ್ದಾರೆ. ಮಾಡಿದಂಥ ಎಲ್ಲ ನಮ್ಮ 5-6 ಹಳ್ಳಿಗಳಲ್ಲಿ ಇರುವಂಥ ಎಲ್ಲ ಸದಸ್ಯರುಗಳು ಹಾಗೂ ರೈತರಿಗೂ ನಾವು ತುಂಬ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಮತ್ತು ಸತತವಾಗಿ ನಮ್ಮನ್ನು ಇದು ಆರನೇ ಬಾರಿ ಏನೈತಿ ಆಯ್ಕೆ ಮಾಡಿದ್ದಾರೆ. ನಮಗೆ ಯಾವುದೇ ರೀತಿ ಇಲೆಕ್ಷನ್ ಆಗದೆ ಪಕ್ಷಾತೀತವಾಗಿ ಮಾಡಿದಂಥ ಎಲ್ಲ ನಮ್ಮ ಹಿನ್ನೆಲೆ ಹಿಂದೆ ಬಂದಂಥ ಹಿರಿಯರಿಗೂ ಮತ್ತು ಮತದಾರರಿಗೂ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾಗಿ ನಮಸ್ಕರಿಸುತ್ತೇನೆ. ಈ
ಪಿಕೆಪಿಎಸ್ ಕೇಸಾಪುರ್ ಸಂಘವು ಸುಮಾರು 1999ರಾಗ ಪ್ರಾರಂಭ ಆಯಿತು. ಇಲ್ಲಿಗೆ 25 ವರ್ಷ ಪೂರೈಸಿ 26ನೇ ವರ್ಷಕ್ಕೆ ಕಾಲಿಡಕತ್ತೈತಿ. ಇಲ್ಲಿ ಪ್ರತಿ ವರ್ಷವೂ ಅವಿರೋಧ ಆಯ್ಕೆ ಆಕೊಂತ ಬರಾಕತ್ತೇವು. ಇಲ್ಲಿ ಏಳು ಹಳ್ಳಿಯ ಎಲ್ಲ ಮತದಾರ ಬಾಂಧವರು ಏನೈತಿಲ್ಲ, ಪಕ್ಷಾತೀತವಾಗಿ ಎಲ್ಲರೂ ಸೇರಿ ನಾವು ಈ ಚುನಾವಣೆ ಎದುರಿಸ್ತೇವೆ. ಮತ್ತು ಇದು ಒಳ್ಳೆಯ ರೀತಿಯಿಂದ ಅತಿ ಕನಿಷ್ಠ ಸಮಯದಲ್ಲಿ ಒಳ್ಳೆಯ ಉನ್ನತ ಸ್ಥಾನವನ್ನು ಪಡೆದೈತಿ. ಇವಾಗ ಸ್ವಂತ ಕಟ್ಟಡ ಐತಿ. ಮತ್ತು ಇದೇ ಅಲ್ಲದೆ ನಾವು ಯರ್ಗಲಲ್ಲಿ ಬ್ರ್ಯಾಂಚ್ ಆಫೀಸನ್ನು ಉದ್ಘಾಟನೆ ಮಾಡೇವೆ, ಮುಂದೆ ಜಾಗನೂ ಹಿಡ್ದೇವೆ. ಈಗ ಮುಂದಿನ ನಮ್ಮ ಎಲ್ಲ ಸದಸ್ಯರು ಸೇರ್ಕೊಂಡು ನಾವೇನೈತೆ ಅಲ್ಲಿ ಒಂದು ಕಟ್ಟಡ ಪೂರ್ಣಗೊಳಿಸಿ ಒಳ್ಳೆಯ ಒಂದು ನಮ್ಮ ಗ್ರಾಹಕರಿಗೆ ಒಳ್ಳೆಯ ಒಂದು ಸೌಲಭ್ಯ ಕೊಡುವ ಒಂದು ಉದ್ದೇಶ ಇಟ್ಕೊಂಡು ನಾವೆಲ್ಲರೂ ಪಕ್ಷಾತೀತವಾಗಿ ಎಲ್ಲರೂ ಕೂಡಿ ನಮ್ಮ ಸೊಸೈಟಿಯನ್ನು ಉನ್ನತ ಮಟ್ಟದಲ್ಲಿ ಕೊಂಡೊಯ್ಬೇಕಂತ ತಮ್ಮೆಲ್ಲರಿಗೆ ಸಹಕಾರ ಮಾಡಿದ ತಮಗೂ ಹಾಗೂ ಎಲ್ಲ ಮತದಾರರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ.
ಈ ಒಂದು ನಿಮ್ಮ ಒಂದು ಅವಧಿಯೊಳಗಡೆ ಮುಂದೇನೆಲ್ಲ ಮಾಡ್ಬೇಕು ಮಾಡಿದ್ದೀರಿ?
ನಮ್ಮಲ್ಲೇ ಯಶಸ್ವಿನಿ ಮೊದಲನೇ ಅವಧಿಗೆ ಯಶಸ್ವಿನಿ ಏನು ನಮ್ಮ ಸೊಸೈಟಿಲಿತ್ರ ಏನು ಸೌಲಭ್ಯ ಇರ್ತಾವಲ್ಲ, ಅವು ಪ್ರತಿ ನಮ್ಮ ಕಾರ್ಯದರ್ಶಿಯವರು ಪ್ರತಿ ಮನೆಗೆ ಮುಟ್ಸ್ಯಾರ. ಒಂದು ಸಣ್ಣ ಸಾಯ್ಬೇಕಾದ್ರೂ ರಾತ್ರಿ ಹೇಳಿದರು ಅವರು ತುರ್ತುವಾಗಿ ಅವ್ರಿಗೆ ಆವಾಗ ಇದ್ದ ಸಮಯದಾಗನೇ ಅವ್ರಿಗೆ ಸೌಲಭ್ಯ ಒದಗಿಸ್ಕೊಟ್ಟಾರ. ಮುಂದಿನ ಇದ್ರಾಗ ಎಲ್ಲರಿಗೂ ಭಾಳ ಸಹಾಯ ಸಹಕಾರ ಕೊಟ್ಕೊತ ಬಂದಾರ. ಈಗ ನಮ್ಮ ಸೊಸೈಟಿಲಿತ್ರ ಏನು ಸಾಲ ಸೌಲಭ್ಯ ಐತಲ್ಲ, ಅದು ಅಗದಿ ಯಶಸ್ವಿಯಾಗಿ ಮುಟ್ಸ್ಯಾರ. ಏನೂ 10 ರೂಪಾಯಿ ಯಾವುದೇ ಒಂದು ಖರ್ಚಿಲ್ಲಾರ್ದೆ ಅವ್ರಿಗೆ ಸೀದಾ ಫಲಾನುಭವಿಗೆ ಹೋಗಿರಬೇಕು. ಆ ವ್ಯವಸ್ಥೆ ನಮ್ಮ ಸೊಸೈಟಿಯಾಗ ಐತಿ. ಹಿಂದಿನ ಎಲ್ಲ ಹಿರಿಯರು ಏನದಾರಲ್ಲ, ನಮ್ಮ ಸಿದ್ದಪ್ಪ ತಳವಾರಾಗಲಿ, ಹಿಂದಿನ ಎಲ್ಲ ಅಧ್ಯಕ್ಷರು ಜಿ ಜಿ ಗೌಡರು, ಈಗ ಹೆಚ್ಚು ಕಡಿಮೆ ಎಲ್ಲರೂ ನಮ್ಮ ಹಿಂದಿನ ಏನದಾರಲ್ಲ, ನಾವು ಎರಡನೇ ಅವಧಿ ಆರು ಅವ್ರು ಇದ್ದಿದ್ದು ಐದರಿಂದ ಆರನೇ ಅವಧಿಗೆ ಬಂದಾರ. ಅವರು ಎಲ್ಲರನ್ನೂ ಒಟ್ಟಾಗಿ ತೊಗೊಂಡು ಹೋಗ್ಯಾರ.
5 ವರ್ಷ ಅವಧಿಗೆ ಆಯ್ಕೆಯಾದ ನೂತನ ನಿರ್ದೇಶಕರಿಗೆ ಸನ್ಮಾನಿಸಿ ಸಿಹಿಯನ್ನು ತಿನ್ನಿಸಲಾಯಿತು. ಈ ವೇಳೆ ಸಂಗಮೇಶ್ವರ ಪಿಕೆಪಿಎಸ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಮಣ್ಣ ಖಾನಾಪುರ್, ಸಿಬ್ಬಂದಿಗಳಾದ BK Biradar, SB Gowdar, SS Kusti, SL Biradar, BS Bangargund, BB Padashetty, Mahantesh Kanti, Gundappa Biradar ಮತ್ತಿತರರು ಉಪಸ್ಥಿತರಿದ್ದರು.